Hi friends, welcome back. Friends, ನಾಳೆ ನಡೆಯುವಂಥ TET ಪರೀಕ್ಷೆಗೆ ಮನೋವಿಜ್ಞಾನದ ಅಂತಿಮವಾಗಿ ಸ್ಟಡಿ ಮಾಡಬೇಕಾದಂಥ ಕೀ ಪಾಯಿಂಟ್ಸ್ಗಳು ಇವು. ಸೊ ಮನೋವಿಜ್ಞಾನದ ಪರಿಚಯದಿಂದ ಮನೋವಿಜ್ಞಾನವನ್ನು ಇಂಗ್ಲೀಷ್ನಲ್ಲಿ ಸೈಕಾಲಜಿ ಎಂದು ಕರೆಯುತ್ತಾರೆ. ಈ ಸೈಕಾಲಜಿ ಎಂಬ ಇಂಗ್ಲೀಷ್ ಪದವು ಸೈಕಿ ಮತ್ತು ಲೋಗೋಸ್ ಎಂಬ ಎರಡು ಗ್ರೀಕ್ ಪದಗಳಿಂದ ರೂಪುಗೊಂಡಿದೆ. ಸೈಕಿ ಎಂದರೆ ಆತ್ಮ, ಲೋಗೋಸ್ ಎಂದರೆ ಅಧ್ಯಯನ. ಆದ್ದರಿಂದ ಮನೋವಿಜ್ಞಾನ ಎಂದರೆ ಆತ್ಮವನ್ನು ಕುರಿತು ಅಧ್ಯಯನ ಮಾಡುವುದು. ಸೊ ಫ್ರೆಂಡ್ಸ್, ನೆಕ್ಸ್ಟ್ ಇಂಪಾರ್ಟೆಂಟ್ ಮನೋವಿಜ್ಞಾನದ ವಿವಿಧ ಹೆಸರುಗಳು ಮತ್ತು ಅವುಗಳ ಪ್ರತಿಪಾದಕರು. ಆತ್ಮಶಾಸ್ತ್ರವನ್ನು ಪ್ಲೇಟೋ, ಅರಿಸ್ಟಾಟಲ್ ಮತ್ತು ಸ್ಯಾಕ್ರೆಟಿಸ್ ಕಂಡುಹಿಡಿದಿರ್ತಾರೆ. ಅಂದರೆ ಆತ್ಮಶಾಸ್ತ್ರ ಎಂದು ಹೇಳಿರ್ತಾರೆ ಮನೋವಿಜ್ಞಾನಕ್ಕೆ. ಮನಸ್ಸಿನ ಶಾಸ್ತ್ರ ಎಂದು ಡಾಂಟೆ ಅವರು ಹೇಳಿರ್ತಾರೆ. ಪ್ರಜ್ಞಾಶಾಸ್ತ್ರ ಅನ್ನುವುದು ವಿಲಿಯಂ ಜೇಮ್ಸ್ ಮತ್ತು E.B. ಟಿಚ್ನರ್ ಅವರು ಹೇಳಿರ್ತಾರೆ. ವರ್ತನಾಶಾಸ್ತ್ರ ಎಂದು ವ್ಯಾಟ್ಸನ್ ಅವರು ಹೇಳಿರುತ್ತಾರೆ. ನೆಕ್ಸ್ಟ್ ವ್ಯಾಖ್ಯಾನಗಳು. ಜೀವನದಲ್ಲಿ ನಾವು ಎದುರಿಸುವ ಎಲ್ಲ ಬಗೆಯ ಸನ್ನಿವೇಶಗಳಿಗೆ ತೋರುವ ಪ್ರಕ್ರಿಯೆಯನ್ನು ಕುರಿತು ಅಧ್ಯಯನ ಮಾಡುವುದೇ ಮನೋವಿಜ್ಞಾನ ಎಂದು ಹೇಳಿದವರು C.E. Skinner. Next, ಮನೋವಿಜ್ಞಾನ ವರ್ತನೆಯ ಧನಾತ್ಮಕ ವಿಜ್ಞಾನವಾಗಿದೆ ಎಂದು ಹೇಳಿದವರು ವ್ಯಾಟ್ಸನ್. 1 ಮಾರ್ಕ್ಸ್ ಕ್ವಶನ್ ಕೇಳಬಹುದು. ನೆಕ್ಸ್ಟು ಮನೋವಿಜ್ಞಾನದ ಪಿತಾಮಹರು. ಮನೋವಿಜ್ಞಾನದ ಪಿತಾಮಹ ಎಂದು ಸಿಗ್ಮಂಡ್ ಫ್ರಾಯ್ಡ್ ಅವರಿಗೆ ಕರೆಯುತ್ತಾರೆ. ಆಧುನಿಕ ಮನೋವಿಜ್ಞಾನದ ಪಿತಾಮಹ ಎಂದು ವಿಲ್ಹೆಲ್ಮ್ ವುಂಟ್ ರವರನ್ನು ಕರೆಯುತ್ತಾರೆ. ಆಧುನಿಕ ಶೈಕ್ಷಣಿಕ ಮನೋವಿಜ್ಞಾನದ ಪಿತಾಮಹ ಎಂದು ಥಾರ್ನ್ಡೈಕ್ ರವರನ್ನು ಕರೆಯುತ್ತಾರೆ. ನೆಕ್ಸ್ಟು ಶೈಕ್ಷಣಿಕ ಮನೋವಿಜ್ಞಾನದ ವಿಧಗಳು. ವಿಧಗಳಲ್ಲಿ ಒಂದನೇದು ಅಂತರಾವಲೋಕನ. ಇದನ್ನು ರೂಪಿಸಿದವರು A.B. Titchener. ಅಂತರಾವಲೋಕನ ಎಂದರೆ ತನ್ನನ್ನು ತಾನು ಒಳಹೊಕ್ಕು ನೋಡಿಕೊಳ್ಳುವುದು, ಅಂದರೆ ಸ್ವಯಂ ವೀಕ್ಷಣೆ ಮಾಡುವುದು ಎಂದರ್ಥ. ಈ ವಿಧಾನದಿಂದ ವ್ಯಕ್ತಿಯು ತನ್ನ ವರ್ತನೆಯನ್ನು ತಾನೇ ಆಂತರಿಕವಾಗಿ ವೀಕ್ಷಿಸಿಕೊಳ್ಳಬಹುದು. ನೆಕ್ಸ್ಟ್ ಎರಡನೇದು ವೀಕ್ಷಣೆ ಅಥವಾ ಅವಲೋಕನ ವಿಧಾನ. ಈ ವಿಧಾನ ರೂಪಿಸಿದವರು J.B. Watson. ವೀಕ್ಷಣೆ ಅಂದರೆ ನಾನು ನಿರ್ದಿಷ್ಟ ಉದ್ದೇಶ ಸಾಧನೆಗಾಗಿ, ಅಂದರೆ ನಾನು ಇಲ್ಲಿ ಯಾರೋ ಒಬ್ಬ ವ್ಯಕ್ತಿ ತನ್ನ ನಿರ್ದಿಷ್ಟ ಉದ್ದೇಶ ಸಾಧನೆಗಾಗಿ ವ್ಯಕ್ತಿಯ ಬಾಹ್ಯ ವರ್ತನೆಯನ್ನು ಅಧ್ಯಯನ ಮಾಡುವುದಾಗಿದೆ. ಈ ವಿಧಾನದಿಂದ ಒಬ್ಬ ವ್ಯಕ್ತಿಯು ಬೇರೊಬ್ಬ ವ್ಯಕ್ತಿಯ ವರ್ತನೆಯನ್ನು ತಾನೇ ಪರೋಕ್ಷವಾಗಿ, ಅದು ಅಂತರವಲೋಕನ ಆಂತರಿಕವಾಗಿರುತ್ತೆ, ಅವಲೋಕನ ಪರೋಕ್ಷವಾಗಿ ವೀಕ್ಷಣೆ ಮಾಡುವಂಥದ್ದು. ನೆಕ್ಸ್ಟು ಪ್ರಾಯೋಗಿಕ ವಿಧಾನ. ಇದನ್ನು ರೂಪಿಸಿದರು ವಿಲ್ಹೆಲ್ಮ್ ವುಂಟ್. ಪ್ರಾಯೋಗಿಕ ವಿಧಾನ ಮಾನವನ ವರ್ತನೆಯನ್ನು ವಸ್ತುನಿಷ್ಠ ಮತ್ತು ವೈಜ್ಞಾನಿಕವಾಗಿ ಅಧ್ಯಯನ ಮಾಡುವುದಾಗಿದೆ.
ಅನೇಕ ಬಾರಿ ಪ್ರಶ್ನೆ ಕೇಳಿರ್ತಾರೆ. ನೆಕ್ಸ್ಟು ನಾಲ್ಕನೆಯದು ವ್ಯಕ್ತಿ ಅಧ್ಯಯನ. ಇದನ್ನು ಕಂಡುಹಿಡಿದವರು ಅಥವಾ ರೂಪಿಸಿದವರು DFD books. ಒಬ್ಬ ವರ್ತನಾ ಸಮಸ್ಯೆ ಉಳ್ಳ ವ್ಯಕ್ತಿಯ ಬಗ್ಗೆ ವಿವರವಾದ ಮಾಹಿತಿಯನ್ನು ಸಂಗ್ರಹಿಸಿ ಅದಕ್ಕೆ ಕಾರಣಗಳನ್ನು ಪರಿಶೋಧಿಸುವ ಸೂಕ್ತ ನಿವಾರಣಾ ಕ್ರಮಗಳನ್ನು ಕೈಗೊಳ್ಳುವುದೇ ವ್ಯಕ್ತಿ ಅಧ್ಯಯನವಾಗಿದೆ. ನೆಕ್ಸ್ಟು ಮನೋವಿಜ್ಞಾನದ ಪಂಥಗಳು. ರಚನಾತ್ಮಕ ಪಂಥ ವಿಲಿಯಂ ಹೆಲ್ಮ್ ವುಂಟ್ ಮತ್ತು AB Titchener. ಕ್ರಿಯಾಪಂಥ ವಿಲಿಯಂ ಜೇಮ್ಸ್, ಜಾನ್ ಡೂಯಿ. ಇದು ಸಂಸ್ಥಾಪಕರು ಮತ್ತು ಪ್ರತಿಪಾದಕರಾಗಿರ್ತಾರೆ ಇವರೆಲ್ಲ. ವರ್ತನಾ ಪಂಥ JB Watson, Pavlov, Skinner, Guthrie. Gestalt ಪಂಥ ವರ್ತ್ಮಿಯರ್, ಕಾರ್ಟ್ಕಾಫ್, ಕೊಯ್ಲರ್, ಲೆವಿನ್. ಮನೋವಿಶ್ಲೇಷಣಾ ಪಂಥ ಸಿಗ್ಮಂಡ್ ಫ್ರಾಯ್ಡ್. ಮಾನವತಾ ಮನೋವಿಜ್ಞಾನ ಅಬ್ರಹಂ ಮಾಸ್ಲೋ. ವಿಶ್ಲೇಷಣಾತ್ಮಕ ಮನೋವಿಜ್ಞಾನ ಕಾರ್ಲ್ ಯಂಗ್. ವೈಜ್ಞಾನಿಕ ಮನೋವಿಜ್ಞಾನ Alfred Adler. Thank you friends.